ಗ್ರಾಮ ಪಂಚಾಯತಿನ ಮೇಲ್ದರ್ಜೆ ಪ- ಪಟ್ಟಣ ಪಂಚಾಯತಿಯಿಂದ ಮೇಲ್ದರ್ಜೆಗೆ ಏರಿಸಿರುವಂತ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಜನಪ್ರಿಯ ಶಾಸಕರಾದಂಥ ಎನ್ ಶ್ರೀನಿವಾಸ್ ಅವ್ರಿಗೆ ನಮ್ಮೆಲ್ಲರ ಪರವಾಗಿ ಗ್ರಾಮ ಪಂಚಾಯತಿಯ ಸದಸ್ಯರಾಗಿ ಹಾಗೂ thyamagondlu ಪಂಚಾಯತಿಯ ಸಾರ್ವಜನಿಕರ ಪರವಾಗಿ ಈ ದಿವಸ ಒಳ್ಳೆಯ ಹಬ್ಬದ ದಿನ. ನಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕವಾಗಿ ನಮ್ಮ ಎಂ ಎಲ್ ಎ, ನಮ್ಮ nelamangala ತಾಲೂಕಿನ ಎಂ ಎಲ್ ಎ ಶ್ರೀನಿವಾಸ್ ಅವ್ರಿಗೆ ನಮ್ಮೆಲ್ಲರ ಪರವಾಗಿ ಅಭಿನಂದನೆ.
ನಮ್ಮದು ಇಪ್ಪತ್ತೊಂಬತ್ತನೇ ಫೈಲಿತ್ತು ಅವತ್ತಿಗೆ, ಇಪ್ಪತ್ತೊಂಬತ್ತನೇ ಫೈಲಿತ್ತು. ಇಪ್ಪತ್ತೊಂಬತ್ತನೇ ಫೈಲ್ ಇದ್ರೂ ಇವತ್ತು ಈ ನಮ್ಮ ಈ ಕ್ಷೇತ್ರದ ಎಂ ಎಲ್ ಎ ಅವರು, ಈ ಕ್ಷೇತ್ರದ ಎಂ ಎಲ್ ಎ ಶ್ರೀನಿವಾಸಯ್ಯನವರು ಮಾಡಿಕೊಟ್ಟಿದ್ದಾರೆ. ನಾವೂ ಅವ್ರು ಮಾಡಿದ್ದಕ್ಕೆ ನಮಗೆ ಸಂತೋಷ. thyamagondlu ಎಲ್ಲ ಜನತೆಗೆ, ಎಲ್ಲ ಪಕ್ಷದವ್ರಿಗೂ ಸಂತೋಷ ಆಗಿದೆ.
ನಮ್ಮ ಕ್ಷೇತ್ರದ ಶಾಸಕರಾದ ಶ್ರೀನಿವಾಸಯ್ಯನವ್ರಿಗೆ ನಮ್ಮ ಎಲ್ಲ ಊರಿನ ಪರವಾಗಿ, ಎಲ್ಲರ ಗಣ್ಯ ವ್ಯಕ್ತಿಗಳ ಪರವಾಗಿ ಅವರಿಗೆ ನಾವು ಶುಭ ಕೋರ್ತೀವಿ. ಹಾಗೆ ಅವ್ರಿಗೆ ಇನ್ನೂ ಹೆಚ್ಚಿನ ಬಲ ಕೊಟ್ಟು ಅವರಿಗೆ ನಾವು ಇನ್ನು ನಮ್ಮ ಊರಿಗೆ ಏನು ಬೇಕು ಅನ್ನೋದನ್ನು ನಾವು ಪಕ್ಷಾತೀತವಾಗಿ ಅವರಿಗೆ ಬಲ ಕೊಟ್ಟು ಅವರಿಗೆ ನಾವು ಏನು ಬೇಕು ಅನ್ನೋದು ಕೇಳಿಕೊಂಡು ನಾವು ಅವ್ರ ಕೈಯಿಂದ ಮಾಡಿಸ್ಕೊಳಕ್ಕೆ ನಾವು ಉನ್ನತವಾಗಿದ್ದೀವಿ. ಈಗ ತಾನೇ ನಮ್ಮ ಕ್ಷೇತ್ರದಲ್ಲಿ ಸರ್ಕಾರ ಇರೋ ದೇಶ ಅವರಿದ್ದು ಏನು ಮಾಡಿದ್ರೂ ಕೆಲಸ ನಡೀತದೆ ನಮಗೆ. ಇವತ್ತಿನ ದಿವಸ ನಾವು ಎಮ್ ಎಲ್ ಅವ್ರಿಗೆ ನಾವು ಒಂದು ಒಳ್ಳೇದು ಮಾಡ್ತಾವ್ರೆ ಅನ್ನೋದಕ್ಕೆ ನಮಗೆ ಒಂದು ಕೃತಜ್ಞ ಸಲ್ಲಿಸ್ತೀವಿ. ಇನ್ನೊಂದು ಮುಂದಿನ ದಿನ ನಾವು ಇದೇ ಪಂಚಾಯಿತಿ ಕರ್ಕೊಂಬಂದು ನಮ್ಮ ಎಲ್ಲ ಸದಸ್ಯರು, ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳೆಲ್ಲ ಸೇರಿ ಅವ್ರಿಗೆ ಗೌರವಾನ್ವಿತವಾಗಿ ಅವರಿಗೆ ಸನ್ಮಾನವನ್ನು ನಾವೇ ಇಟ್ಕೊಂಡು ನಾವೇ ಮಾಡ್ತಾಯಿದ್ದೀವಿ.
ಈ ಗ್ರಾಮ ಪಂಚಾಯತಿದ್ದು ಇವಾಗ ಪಟ್ಟಣ ಪಂಚಾಯತಿಯಾಗಿ ಪರಿವರ್ತನೆ ಆಗಿದೆ. ಅದರಿಂದ thyamagondluಗೆ ಸಾಕಷ್ಟು ಗ್ರ್ಯಾಂಟ್ಸ್ ಬರುತ್ತೆ ಮತ್ತು ಎಲ್ಲ ರೀತಿಯಲ್ಲೂ ಊರು ಇಂಪ್ರೂವ್ ಆಗುತ್ತೆ.
ಸಾಕಷ್ಟು ಸಾರಿ ಇದನ್ನು ಕಳೆದ ಎಮ್ ಎಲ್ ಎಗಳಿಗೂ ಸಹ ನಾವು ರಿಕ್ವೆಸ್ಟ್ ಮಾಡಿದ್ವಿ. ಸುಮಾರು ಎರಡೂವರೆ ಮೂರು ವರ್ಷದಿಂದ ಹೋರಾಟ ಮಾಡಿ ಎಲೆಕ್ಷನ್ ಕೂಡ ನಿಲ್ಲಿಸಿದ್ವಿ. ಬಟ್ ಆದರೆ ಅದು ಕೈಗೂಡಿರಲಿಲ್ಲ. ಈಗ ಶ್ರೀನಿವಾಸ್ ಅವರ ಒಂದು ಸತತ ಪ್ರಯತ್ನದಿಂದ ಇವತ್ತು ನಮ್ಮ ಒಂದು ಬಯರಿಕೆ ಏನಿತ್ತು ಅದು ಈಡೇರಿದೆ.
ಅಂತ ನಮ್ಮ ತ್ಯಾಮಗೊಂಡ್ಲನ್ನ ಗ್ರಾಮ ಪಂಚಾಯತಿನ ಪಟ್ಟಣ ಪಂಚಾಯತಿಯಾಗಿ ಮಾಡಿರೋ ನಮ್ಮ ಶಾಸಕರಿಗೆ ತುಂಬ ಧನ್ಯವಾದಗಳು. ಎಷ್ಟೋ ಕಾಂಗ್ ಎಲ್ಲ ಮುಖಂಡರದ್ದು ತ್ಯಾಮಗೊಂಡ್ಲು ಪಟ್ಟಣ ಪಂಚಾಯತಿ ಆಗಬೇಕು ಅನ್ನೋದು ಎಲ್ಲರದ್ದು ಕನಸಿತ್ತು. ಈ ನಮ್ಮ ಶಾಸಕರು ಅದನ್ನು ನೆರವೇರಿಸಿದ್ದಾರೆ. ಅವರಿಗೆ ಎಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ. ಉಮಾ ಹರೀಶ್ ಅಂತ.
ತ್ಯಾಮಗೊಂಡ್ಲು ಪಟ್ಟಣ ಪಂಚಾಯತಿನ ತ್ಯಾಮಗೊಂಡ್ಲು ಗ್ರಾಮ ಪಂಚಾಯತಿಯನ್ನು ಪಟ್ಟಣ ಪಂಚಾಯತಿಯನ್ನಾಗಿ ಪರಿವರ್ತಿಸಬೇಕು ಅಂತೇಳಿ ನಾವು ತುಂಬ ಪ್ರಯತ್ನ ಪಟ್ಟಿದ್ದು. ತ್ಯಾಮಗೊಂಡ್ಲು ಎಲ್ಲ ಮುಖಂಡರು, Congress, B J P, J D S ಎಲ್ಲ ಮುಖಂಡರು ಪ್ರಯತ್ನಪಟ್ಟು ಎರಡೂವರೆ ವರ್ಷ ನಾವು ತ್ಯಾಮಗೊಂಡ್ಲಲ್ಲಿ ಗ್ರಾಮ ಪಂಚಾಯತಿ ಎಲೆಕ್ಷನ್ ಮಾಡೋಕ್ಕೆ ಬಿಟ್ಟಿರಲಿಲ್ಲ. ಅದೇನಾಯಿತು ಅಂದರೆ ಆಮೇಲೆ ನಾವು ಎಲ್ಲ ಬೆಂಗಳೂರಿಗೆ ನಗರಾಭಿವೃದ್ಧಿ, ಆಮೇಲೆ ಆವತ್ತಿನ ಬಚ್ಚೇಗೌಡರು ಎಂ ಪಿಯವರು, ಆಮೇಲೆ ಆವತ್ತಿನ ಎಮ್ ಎಲ್ ಎ ಅವರು ಎಲ್ಲರದು ಲೆಟ್ರು, ಆಮೇಲೆ ಎಮ್ ಎಲ್ ಸಿ ರವಿಯವ್ರದ್ದು ಲೆಟ್ರು ಎಲ್ಲ ತಗೊಂಡೋಗಿ ನಗರಾಭಿವೃದ್ಧಿಗೆ ಕೊಟ್ಟು ಅಲ್ಲಿ ನಮ್ಮದು ಇಪ್ಪತ್ತೊಂಬತ್ತನೇ ಫೈಲಿತ್ತು ಅವತ್ತಿಗೆ. ಇಪ್ಪತ್ತೊಂಬತ್ತನೇ ಫೈಲಿತ್ತು. ಇಪ್ಪತ್ತೊಂಬತ್ತನೇ ಫೈಲ್ ಇದ್ರೂ ಇವತ್ತು ಈ ನಮ್ಮ ಈ ಕ್ಷೇತ್ರದ ಎಮ್ ಎಲ್ ಎ ಅವರು, ಈ ಕ್ಷೇತ್ರದ ಎಮ್ ಎಲ್ ಎ ಶ್ರೀನಿವಾಸಯ್ಯನವರು ಮಾಡಿಕೊಟ್ಟಿದ್ದಾರೆ. ನಾವೂ ಅವ್ರು ಮಾಡಿದ್ದಕ್ಕೆ ನಮಗೆ ಸಂತೋಷ. ತ್ಯಾಮಗೊಂಡ್ಲು ಎಲ್ಲ ಜನತೆಗೆ, ಎಲ್ಲ ಪಕ್ಷದವ್ರಿಗೂ ಸಂತೋಷ ಆಗಿದೆ. ಜೊತೆಗೆ ಜೊತೆಗೆ ತ್ಯಾಮಗೊಂಡ್ಲು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಪುರಸಭೆ, ಐವತ್ತಾರರಿಂದ ಅರವತ್ತ್ಮೂರವರೆಗೂ ಪುರಸಭೆ ಇತ್ತು. ಆಮೇಲೆ ಅರವತ್ತ ಐದರಿಂದ ಎಪ್ಪತ್ತು ಎಪ್ಪತ್ತ್ಮೂರವರೆಗೂ ಪಟ್ಟಣ ಪಂಚಾಯತಿ ಇತ್ತು. ಪಟ್ಟಣ ಪಂಚಾಯತಿ ಇದ್ದಿದ್ದು ಆಮೇಲೆ ಗ ಮಂಡಲ ಪಂಚಾಯತಿ ಆಯಿತು. ಮಂಡಲ ಪಂಚಾಯತಿಯಾಗಿ ಗ್ರಾಮ ಪಂಚಾಯತಿಗೆ ಬಂತು. ಯಾರು ಇದನ್ನು ಪುರಸಭೆ ಇದ್ದಿದ್ದನ್ನ ಕೆಡಿಸಿದ್ರು ನೋಡಿ, ಅವ್ರಿಗೆಲ್ಲ ಇವತ್ತು ಮಖಕ್ಕೆ ಚೀಮಾರಿ ಹಾಕ್ದಂಗಾಗಿದೆ. ಯಾಕೆಂದರೆ ಅವತ್ತು ಪಟ್ಟಣ ಪುರಸಭೆ ಇದ್ದಿದ್ದನ್ನ ಪಟ್ಟಣ ಪಂಚಾಯತಿ ಮಾಡಿ, ಮಂಡಲ ಪಂಚಾಯತಿ ಮಾಡಿ, ಗ್ರಾಮ ಪಂಚಾಯತಿ ಲೆವೆಲಿಗೆ ತಂದುಬಿಟ್ರು ತ್ಯಾಮಗೊಂಡ್ಲನ್ನ. ತ್ಯಾಮಗೊಂಡ್ಲು ಇತಿಹಾಸ ಪ್ರಸಿದ್ಧ ಸ್ಥಳ ಇದು. ಗಂಗರ ರಾಜಧಾನಿ ಮಣ್ಣೆ ಆದ್ರೂ ತ್ಯಾಮಗೊಂಡ್ಲಾಗೆ ಕೋಟೆ ಕೊತ್ತಳ ಎಲ್ಲ ತ್ಯಾಮಗೊಂಡ್ಲಾಗೆ ಇದ್ದಿದ್ದು. ಆ ಅಂಥ ಒಂದು ಇತಿಹಾಸ ಪ್ರಸಿದ್ಧ ಇತಿಹಾಸ ಪ್ರಸಿದ್ಧ ತ್ಯಾ ಗ್ರಾಮವನ್ನು ಇವತ್ತು ಗ್ರಾಮ ಪಂಚಾಯಿತಿಯಿಂದ ಪಟ್ಟಣ ಪಂಚಾಯಿತಿಗೆ ಅಭಿವೃದ್ಧಿ ಮಾಡಿ ಅಭಿವೃದ್ಧಿ ಮಾಡಿ ಅದನ್ನು ಮೇಲ್ದರ್ಜೆಗೆ ಏರಿಸಿದ್ದಾರೆ ಈಗಿನ ಶಾಸಕರು. ಅವರಿಗೆ ಧನ್ಯವಾದಗಳು. ಮತ್ತು ಹಿಂದೆ ನಮ್ಮ ಶಾಸಕರು ಗೆದ್ದಾಗ ನೋಡೋಣ, ಇದನ್ನೇನೋ ಆದರೆ ಒಂದು ಪ್ರಯತ್ನಪಟ್ಟು ಪುರಸಭೆ ಮಾಡೋಣ ಅಂತ ಹೇಳಿದರು. ನಾವು ಈಗ ಒಂದು ಮನವಿ ಏನಂದರೆ, ಈಗ ಪಟ್ಟಣ ಪಂಚಾಯಿತಿ ಆಗಿದೆ, ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ತ್ಯಾಮಗೊಂಡ್ಲು ಎಲ್ಲ ಇನ್ನೂ ಜನಸಂಖ್ಯೆ ಜಾಸ್ತಿಯಾಗಿ ಪುರಸಭೆ ಆದರೆ ಇನ್ನೂ ಸಂತೋಷ ಪಡ್ತೀವಿ. ಆಮೇಲೆ ಮುಂದೆ ಒಂದು ಏನಾದರೂ ಈಗ ದಾಬಸ್ಪೇಟೆ ತ್ಯಾಮಗೊಂಡ್ಲು ಹೆಚ್ಚು ಬೆಳೀತಾ ಇರೋದ್ರಿಂದ ತ್ಯಾಮಗೊಂಡ್ಲನ್ನ ತಾಲೂಕು ಮಾಡಿಕೊಡಿ ಅಂತೇಳಿ ಎಮ್ ಎಲ್ ಎ ಅವರಿಗೆ ಮನವಿ ಮಾಡ್ತಾ, ಈ ಒಂದು ಗ್ರಾಮ ಪಂಚಾಯತಿನ ಪಟ್ಟಣ ಪಂಚಾಯತಿಯಾಗಿ ಮೇಲ್ದರ್ಜೆಗೆ ಏರಿಸಿರೋದಕ್ಕೆ ಎಮ್ ಎಲ್ ಎ ಅವರಿಗೆ, ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೆ, ಸಿದ್ದರಾಮಯ್ಯನವ್ರಿಗೆ ಎಲ್ಲರಿಗೂ ಧನ್ಯವಾದಗಳು.
ವಾಸುದೇವ್ ಅಂತ ಮಾಜಿ ಅಧ್ಯಕ್ಷರು, ಈಗ ಉಪಾಧ್ಯಕ್ಷರು. ಕೆಲವೊಂದು ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ, ಮರಳಿಗೂಡಿಗೆ ಅಂತ ಹೇಳ್ತಾರೆ. ನಮ್ಮ ತ್ಯಾಮಗೊಂಡ್ಲು ತುಂಬಾ ಉತ್ತುಂಗಕ್ಕೇರಿತ್ತು. ಆ ಉತ್ತುಂಗಕ್ಕೇರಿದ್ದು ನಮ್ಮ ಕೈಲಿ ನೋಡೋಕ್ಕಾಗಿರಲಿಲ್ಲ. ಆ ನೋಡೋಂಥ ಭಾಗ್ಯನ ತಂದುಕೊಟ್ಟಂಥ ನಮ್ಮ ಎಮ್ ಎಲ್ ಎರ್ಗೆ ಮೊದಲನೇದಾಗಿ ಕೃತಜ್ಞತೆ ತಲುಪಿಸ್ತೀನಿ. ಮೊದಲು ಪಟ್ಟಣ ಪಂಚಾಯತಿ ಆಗಿದ್ದಿದ್ದು ಎಷ್ಟೋ ವರ್ಷಗಳ ನಂತರ, ಸತತ ಪ್ರಯತ್ನಗಳ ನಂತರನೂ ಆಗಿರಲಿಲ್ಲ. ಹಾಗಾಗಿ ಯಾರೋ ಒಬ್ಬ ಧೀರ ಬರಲೇಬೇಕಾಗಿತ್ತು. ಆ ಧೀರ ಆಗಿ ಬಂದಂಥ ನಮ್ಮ ಎಮ್ ಎಲ್ ಎರ್ಗೆ ಅಭಿನಂದನೆ ಸಲ್ಲಿಸ್ತೀನಿ.
ಏನ್ ಕನಸಿದೆ ಸರ್ ಮುಂದಿನ ದಿನಗಳಲ್ಲಿ?
ಮೊದಲು ಇಪ್ಪತ್ತೈದು ಮೀಟ್ರ್ ಇಪ್ಪತ್ತೈದು ಮೀಟ್ರು ಐವತ್ತು ಮೀಟ್ರ್ ರೋಡ್ ಇತ್ತು. ಆ ರೋಡೆಲ್ಲ ಚಿಕ್ಕದಾಗ್ಬಿಟ್ಟಿದ್ದಾನೆ, ಇಪ್ಪತ್ತೈದು ಅಡಿ ಆಗೋಗಿತ್ತು. ಆ ಇಪ್ಪತ್ತೈದು ಅಡಿ ಇರೋದನ್ನ ಮತ್ತೆ ಎಪ್ಪತ್ತೈದು ಅಡಿ ಮಾಡೋಕ್ಕೆ ಹೊರಟಂಥ ನಮ್ಮ ಎಮ್ ಎಲ್ ಎರ್ಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಹೀಗೆ ಹತ್ತು ಹಲವು ಕೆಲಸಗಳನ್ನು ಮಾಡ್ತಾ ಇರೋಂಥ ನಮ್ಮ ಎಮ್ ಎಲ್ ಎರ್ಗೆ ಸುಮಾರು ಕೆಲಸ ಏನು ನಮಗೀಗ ಅನ್ನಿಸ್ತದೆ, ಏನು ಇಷ್ಟು ವರ್ಷ ಇದ್ದವರು ಎಮ್ ಎಲ್ ಎರ್ ಇದ್ದವರು ಏನು ಮಾಡಿದ್ರು ಅಂತ ಹುಡುಕ್ತಾ ಹೋದಾಗ ಎಲ್ಲ ಝೀರೋನೇ. ಈಗ ಇವರು ಮಾಡಿರೋ ಕೆಲಸಗಳನ್ನ ನೋಡ್ತಾ ಹೋದಾಗ ಒಂದು ಎರಡು ಮೂರು ಅಂತ ಎಣಿಸ್ತಾ ಹೋದಾಗ ಜಾಸ್ತಿನೇ ಅವೆ. ಇಂಥ ಒಂದು ಕೆಲಸನ ಇಷ್ಟೊಂದು ದಿನ ಕಾಯಬೇಕಾಗಿತ್ತ ಅನ್ನೋದು ಒಂದು ನಮ್ಮದು ಯಕ್ಷ ಪ್ರಶ್ನೆ. ಆ ಯಕ್ಷ ಪ್ರಶ್ನೆಗೆ ಒಂದು ಉತ್ತರ ಹುಡುಕೊಟ್ಟಂಥ ನಮ್ಮ ಎಮ್ ಎಲ್ ಎ ಸಾಹೇಬ್ರಿಗೆ ಅಭಿನಂದನೆನ ತ್ಯಾಮಗೊಂಡ್ಲು ಪರವಾಗಿ ಸಲ್ಲಿಸ್ತೀನಿ. ಮೊದಲು ಅಗಲವಾದ ರೋಡ್ ಇತ್ತು, ಅಂಗಡಿ ಇದ್ವು, ಪಟ್ಟಣ ಪಂಚಾಯತಿ ಆಗಿತ್ತು, ತುಂಬಾ ಚೆನ್ನಾಗಿತ್ತು, ತುಂಬ ಆರೋಗ್ಯಕರವಾದ ಒಂದು ಊರಾಗಿತ್ತು. ಆ ಒಂದು ಊರು ಎಲ್ಲೋ ಒಂದು ಅವಾಗ ಕಳೆದೋಗ್ಬಿಟ್ಟಿತ್ತು. ಆ ಕಳೆದೋದಂಥ ಊರನ್ನು ಹುಡುಕೊಡಕ್ಕಂತ ಬಂದಿರೋ ನಮ್ಮ ಧೀರಾ ಶ್ರೀನಿವಾಸ್ ಸಾಹೇಬ್ರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಇನ್ನು ಇಂಥ ಎಲ್ಲ ಕೆಲಸಗಳನ್ನು ಮಾಡಿಕೊಟ್ಟಂಥ ನಮ್ಮ ಎಮ್ ಎಲ್ ಎ ಸಾಹೇಬ್ರಿಗೆ ಇದಕ್ಕಿಂತ ಹೆಚ್ಚಿಗೆ ಹೇಳ್ಬೇಕನ್ನಿಸ್ತದೆ, ಆದರೆ ಹೇಳೋಕ್ಕಾಗೋದಿಲ್ಲ. ನಂತರ ಈ ರೋಡೆಲ್ಲ ಅಗಲೀಕರಣ ಆದಮೇಲೆ ನಮ್ಮ ಮಂಜುನಾಥ್ ಅವ್ರು ಹೇಳಿದ್ರು, ವ- ವರ್ತಕರ ಸಂಘದ ಅಧ್ಯಕ್ಷರು. ಹೌದು, ಆ ಟೈಮಲ್ಲಿ ಏನೋ ಹೆಚ್ಚು ಕಡಿಮೆ ಆಗಿತ್ತು, ಯಾರ್ದೋ ಕಾರಣಕ್ಕೆ ಯಾರ್ದೋ ತಪ್ಪಿಗೆ ಜಾಗ ಒತ್ತುವರಿ ಆಗಿತ್ತು. ಹಂಗಂತ ಒತ್ತುವರಿ ಆಗಿದ್ದನ್ನ ಅವ್ರಿಗೆ ದಯವಿಟ್ಟು ಕೇಳ್ಕೊಂತೀವಿ, ಪರಿಹಾರ ಕೇಳ್ಕೊಳ್ಳಿ, ಪರಿಹಾರ ಕೇಳ್ಕೊಳ್ಳೋದು ತಪ್ಪಲ್ಲ. ಆದರೆ ರಸ್ತೆ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟು ಆಮೇಲೆ ಅವ್ರು ಪರಿಹಾರ ಕೇಳ್ಕೊಂಡ್ರೆ ತುಂಬ ಸಂತೋಷ. ಅವಾಗ ನಾವೂ ಸಹಕರಿಸ್ತೀವಿ. ಅವ್ರು ಪರಿಹಾರ ಮಾಡೋಕ್ಕೆ ಪರಿಹಾರ ಯಾವ ರೀತಿ ತೊಗೊತಾರೆ ಅದು ಎಲ್ಲದಕ್ಕೂ ನಮ್ಮ ಸಹಕಾರನೂ ಇದೆ. ಆದರೆ ರೋಡ್ ಅಗಲೀಕರಣ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ರೆ ಅವ್ರಿಗೂ ನಾವು ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೀವಿ. ಆದರೆ ಇದೆಲ್ಲ ಕೆಲಸ ಮಾಡಿಕೊಟ್ಟಂಥ ನಮ್ಮ ಎಮ್ ಎಲ್ ಎ ಸಾಹೇಬ್ರಿಗೆ ಹೃದಯಪೂರ್ವಕ ಧನ್ಯವಾದಗಳು.